என்ன திடீர்னு அடடே அண்ணே ஒரு நிமிஷம் ஏய் bro இங்க இங்க ಮೊಬೈಲ್ ಕೇಳಿಂದ ಏನ್ ಸರ್ ಸ್ವಲ್ಪ ನನಗೆ ಮೇಡಮ್ ಏನಿಲ್ಲ ನಮ್ಗೆ ನೆನೆ ಇವತ್ತು ಶಿವಮೊಗ್ಗನವ್ರು ಬರ್ತಾರೆ ಅಂತ ನೆನೆ ಗೊತ್ತಾಯ್ತು ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಹೇಶ್ ಅಣ್ಣವ್ರು ನೆನೆ ಫೋನ್ ಮಾಡಿ ಅಣ್ಣವ್ರು ಬರ್ತಾರೆ ಐತೆ ಅಂತ ಅಂದು ನಮಗೂ ಗೊತ್ತಿಲ್ಲ ಹಂಗೆ ಬೆಳಿಗ್ಗೆ ಬಂದು ವಿಶ್ವ ಮಾಡಿಬಿಟ್ಟು ಹೋಗೋಣ ಅವ್ರಿಗೆ ದೇವರು ಆಯ್ಸು ಆರೋಗ್ಯ ಎಲ್ಲ ಕೊಡಲಿ ಆಮೇಲೆ ಬಡವ್ರ ಏನು ಬೇಕೋ ಎಲ್ಪ್ ಮಾಡ್ತಾರೆ ಬಟ್ ಲೀಡರ್ಶಿಪ್ಪಲ್ಲಿ ಅವ್ರ ಜೊತೆಲಿರೋರಿಗೆ ಎಲ್ಲರಿಗೂ ಎಲ್ಪ್ ಮಾಡ್ತಾರೆ ಹಂಗಾಗಿ ನಾವು ಅವ್ರನ್ನ ಪ್ರೀತಿ ಮಾಡ್ತೀವಿ ಅವರು ನಮ್ಮನ್ನು ಪ್ರೀತಿ ಮಾಡ್ತಾರೆ ಹಂಗಾಗಿ ದೇವರು ಅವರಿಗೆ ಆಯ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಬಡವ್ರ ಬಗ್ಗರಿಗೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಲಿ ಅನ್ನೋದನ್ನೇ ನನ್ನ ನಂದು ಈ ಟೈಮಲ್ಲಿ ನಾನು ಸರ್ ಮುಂದಿನ ದಿನದಲ್ಲಿ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯಿತಿ ಬರ್ತಾ ಇದೆ ಮತ್ತೆ ಅದರಲ್ಲಿ ಏನಾದರೂ ಸಹ ಸರ್ಗೆ ಸಹಕಾರ ಅವರು ನಾವು ಲಾಸ್ಟ್ ಟೈಮ್ ನಮ್ಮ ಆಗ್ರ ಜಿಲ್ಲಾ ಪಂಚಾಯತ್ ಇದು ದೊಡ್ಡಬಲ್ಲೆ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿತ್ತು ಈಗ ಅವ್ರಿಗೆ ಬಿ ಬಿ ಎಂ ಪಿ ಟಿಕೆಟ್ ಅಂತ ನಮ್ಮ ಎಮ್ ಎಲ್ ಎ ಸಾಹೇಬರು ಆಲ್ರೆಡಿ ಅವರು ಕೊಡಬೇಕು ಅಂದ್ಕೊಂಡವ್ರೆ ಹಂಗೇನೋ ಕೊಟ್ಟರೆ ನಾವು ಅವ್ರ ಜೊತೆಲೆಲ್ಲ ಸೇರಿಕೊಂಡು ರಾತ್ರಿ ಆಗಲು ದುಡಿದು ಸಹಕಾರ ಮಾಡಿ ನಮ್ಮ ಕೈಲಾಗಿ ಹೆಲ್ಪ್ ಮಾಡಿ ಅವ್ರನ್ನ ಗೆಲ್ಲಿಸಿದ್ವಿ ಸರ್ ಓಕೆ ಸರ್ ಉತ್ತಮ ಮುಂದೆ ವ್ಯಕ್ತಿ ಅವರು ಇದನ್ನು ಅವರು ಉದ್ಯೋಗ ಅವರ ದೇವರು ಆರೋಗ್ಯ ಆಯುಷ್ ಎಲ್ಲವನ್ನು ಕೂಡ ಕಾಪಾಡಿ ಇದೇ ರೀತಿ ಸಮಾಜವಂತಿ ಕಾರ್ಯಗಳನ್ನು ಮಾಡ್ತಾರು ಮುಂದುವರಿಬೇಕು ಅಂತ ನನ್ನ ಆಸೆ ನನ್ನ ವಿದೇಶಿಗಳಾಗಿ ನನ್ನ ಸ್ನೇಹಿತರು ಒಳ್ಳೆ ಕಾರ್ಯಗಳು ಮಾಡ್ತಾ ಇದ್ದಾರೆ ಇದೇ ರೀತಿ ಮುಂದುವರಿಬೇಕು ಎಲ್ಲ ಪರಿಶಯ ಇದ್ದರೆ ನಮ್ಮ ಒಂದು ವ್ಯಾಪ್ತಿಗೆ ಅದ್ದೂರಿಯಾಗಿ ಕಾಣಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಹೇಳಿದ್ರೆ ಅದು ನಮ್ಮ ಕುರುಬ ಜನಾಂಗ ಕುರುಬ ಜನಾಂಗದಲ್ಲಿ ಕುರುಬ ಜನಾಂಗನೇ ಅಂತ ಅಂತೇನಿಲ್ಲ ಇಡೀ ಸಮಾಜಕ್ಕೆ ಒಂದು ಮಾದರಿ ಕೆಲಸಗಳನ್ನು ಮಾಡಿಕೊಂಡು ಒಳ್ಳೆಯ ಹೆಚ್ಚಿನ ಒಂದು ಒಂದು ಯಶಸ್ಸಿನ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಒಳ್ಳೆ ಕಾರ್ಯಕ್ರಮಗಳೆಲ್ಲ ಕೊಟ್ಟು ಜನರಿಗೆ ಒಂದು ಭರವಸೆ ಮುಖಾಂತರ ಒಳ್ಳೆ ಹೆಸರು ಮಾಡಿರ್ತಕ್ಕಂಥ ವ್ಯಕ್ತಿ ಅಂದರೆ ಅದು ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯ ಅಲ್ಲಿ ನಮ್ಮ ಸೊ ಈ ಬಾರಿ ಏನು ಇನ್ನು ರಾಜಕೀಯ ಜೀವನದಲ್ಲಿ ಅವರು ಮುಂದಿನ ಹೆಜ್ಜೆ ಬಿ ಎಂ ಪಿ ಕ್ಷೇತ್ರದಲ್ಲಿ ಮಾಡಬೇಕು ಅಂತಂದು ನಿರ್ಧಾರ ಮಾಡಿದ್ದಾರೆ ತಾವು ಒಂದು ಅಭಿಮಾನಿಗಳನ್ನು ಆಚರಿಸ್ಕೊತಾ ಇದ್ದೀರಾ ಈ ಶುಭ ಸಂದರ್ಭ ಏನಕ್ಕೆ ಇಷ್ಟಪಡ್ತಾರೆ ಸರ್ ಇವತ್ತೇ ನನ್ನ ಬರ್ತಡಿಗೆ ಎಲ್ಲ ನನ್ನ ಸಹೋದರರು ಮತ್ತು ಎಲ್ಲ ನನ್ನ ಹಿತೈಷಿಗಳು ಮತ್ತು ಸಂಬಂಧಿಕರು ಎಲ್ಲ ಸ್ನೇಹಿತರುಗಳು ಸೊ ಎಲ್ಲ ನನ್ನ ಪಕ್ಷದ ಮುಖಂಡರುಗಳು ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಕರೆಯನ್ನು ಮಾಡಿ ಸ್ವಾಗತವನ್ನು ಕೋರಿದಂಥ ಮತ್ತು ವಿಶ್ವಾಸನ ಹೇಳಿದಂಥ ಹಾಗೆ ಇಲ್ಲಿ ನೇರವಾಗಿ ಬಂದು ನನಗೆ ವಿಶ್ವಾಸನ ಹೇಳಿದಂಥ ಎಲ್ಲ ನನ್ನ ಸ್ನೇಹಿತರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಬ ಬಯಸ್ತೇನೆ ಅವರ ಒಂದು ಪ್ರೀತಿಗೆ ನಾನು ಯಾವತ್ತೂ ಚಿರುವಣಿಯಾಗಿರ್ತೀನಿ ಸೊ ಈ ಭಾಗದಲ್ಲಿ ನಾನು ಒಂದು ಸೇವೆಯನ್ನು ಸಲ್ಲಿಸಬೇಕು ಅಂತ ಇದ್ದೀನಿ ಆ ಸೇವೆಯನ್ನು ಸಲ್ಲಿಸೋ ಸಂದರ್ಭದಲ್ಲಿ ತಾವೆಲ್ಲರೂ ಏನು ಇವತ್ತೆಲ್ಲ ಬಂದು ಶುಭ ಅದೇ ರೀತಿ ಎಲ್ಲ ರೀತಿಯಲ್ಲಿ ನಾನು ನಿಂತಿಗೆ ಈ ಸಹಕಾರ ಮಾಡಬೇಕು ಅಂತ ನಾನು ತಮ್ಮ ಮೂಲಕ ಕೇಳ್ಕೊ ಸರ್ ಅಧಿಕಾರ ಎಲ್ಲಾಂದೂ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದೀರಾ ಇನ್ನೇನು ಕೆಲವೇ ತಿಂಗಳಲ್ಲಿ ಬಿ ಬಿ ಎಂ ಪಿ ಅಥವಾ ಜಿಲ್ಲಾ ಪಂಚಾಯತ್ ಎಲ್ಲ ಚುನಾವಣೆ ನಡೀತಾ ಇದೆ ತಾವು ಒಬ್ಬರು ಆಕಾಂಕ್ಷೆ ಆಗಿದ್ದೀರಾ ಯಾವ ರೀತಿ ಇಲ್ಲಿ ಸಂಘಟನೆ ಮತ್ತೆ ನಡೀತಾ ಇದೆ ಸರ್ ಸಂಘಟನೆ ಇವತ್ತು ಆಶ್ರಮದಲ್ಲಿ ಒಂದು ಅನಾಥ ಗುರುಕುಲ ಆಶ್ರಮದಲ್ಲಿ ಒಂದು ನೂರು ಜನ ಮಕ್ಕಳಿಗೆ ಇವತ್ತು ಒಂದು ಊಟ ಇಟ್ಕೊಂಡು ಸೊ ಇವತ್ತು ಇಡೀ ದಿವಸ ಅಲ್ಲೇ ಕುಟುಂಬ ಸಮೇತ ಹೋಗಿ ಎಲ್ಲರೂ ಎಲ್ಲ ಸ್ನೇಹಿತರುಗಳು ಮತ್ತು ಸ್ನೇಹಿತರು ತೈಸಿಗಳೆಲ್ಲ ಹೋಗಿ ಅಲ್ಲೇ ಮಕ್ಕಳ ಜೊತೆ ಒಂದು ಸಿಹಿ ಹಂಚ್ಕೊಂಡು ಅಲ್ಲೇ ಇರಬೇಕು ಕಾಲ ಕಳಿಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀನಿ ಹಾಗೆಯೇ ನಮ್ಮ ಅಮೃತ್ ಗೌಡರು ಮತ್ತೆ ನಾವೆಲ್ಲರೂ ಸೇರಿ ನಮ್ಮ ಸಾಹೇಬರ ಆಶೀರ್ವಾದದಿಂದ ಒಂದು ಹತ್ತು ಜನ ಸ್ಟೂಡೆಂಟ್ಸ್ಗೆ ನೋಟ್ ಪುಸ್ತಕ ಮುಂದಿನ ತಿಂಗಳು ವಿತರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ ಆದಷ್ಟು ಬೇಗ ಅತಿ ಶೀಘ್ರದಲ್ಲೇ ತಮ್ಮನ್ನೆಲ್ಲರೂ ಕರೆದು ಸಾಹೇಬ್ರ ಕರೆ ಇನಾಗ್ರೇಷನ್ ಮಾಡಿಸಿ ನೋಟ್ ಪುಸ್ತಕ ವಿತರಣೆ ಮಾಡೋದಕ್ಕೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತೇವೆ ಈ ಬಾರಿ ಏನು ಸಂಕಲ್ಪ ಮಾಡ್ಕೊಂಡಿದ್ದೀರ ಈ ಬಾರಿ ಹಿಂದೆ ನಾನು ಆಸ್ಪಿಡೆಂಟ್ ಆಗಿದ್ದೆ ಬಿ ಬಿ ಎಂ ಪಿಗೆ ಕ್ಯಾಟಗಿರಿ ಜನರಲ್ ಬಂತು ನಾವು ರಿಸರ್ವ್ ಕ್ಯಾಟಗಿರಿ ಬಿ ಸಿ ಎಂ ಹೇಗೆ ಬರೋದ್ರಿಂದ ಕ್ಯಾಟಗರಿ ಇಲ್ಲಪ್ಪ ಹೋಗಿ ಅಂತ ನಮ್ಮ ಶಾಸಕರು ಬೇರೆ ಕಡೆ ಜಿಲ್ಲಾ ಪಂಚಾಯತ್ ಕಳಿಸಿದ್ರು ಅಲ್ಲಿನ ಎಲ್ಲ ಸ್ನೇಹಿತರು ಸಹಕಾರದಿಂದ ಮತ್ತೆ ಎಲ್ಲ ಹಿತೈಷಿಗಳು ಸಂಬಂಧಿಕರು ನಾನು ಆರಿಸಿ ನಾನು ಐದು ವರ್ಷ ಸೇವೆ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು